Audio Jungle.
ಇವತ್ತಿನ ದಿವಸ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ದಿವಸ ನಾವೆಲ್ಲರೂ ಸೇರಿದ್ದೇವೆ. ಶಿವ ಅಂದ್ರೆ ಜ್ಞಾನ, ಶಿವ ಅಂದ್ರೆ ಸುಖ, ಶಿವ ಅಂದ್ರೆ ಜ್ಞಾನ, ಶಿವ ಅಂದ್ರೆ ಬೇರೆ ಅಲ್ಲ. ಈಗ ನಿಜಗುಣ ಶಿವಗಳು ಒಂದು ಅರ್ಥದಾಗಿ ಹೇಳ್ತಾರೆ. ಏನಂದ್ರೆ, ನಿನ್ನ ನಿಜವಿದನೆ ತಿಳಿಯೋ ಬೇರೆನ್ನದಲೆ ಮನುಜ, ಇದಮೆನಿಸುವುದಾವುದು ಅದಕ್ಕೆ ತಾನಾಶ್ರಯ ಪದವಾಗಿ ಬಾಧೆ ಹೊಂದದೆ ತೋರುತ್ತಿರುವ ಸತ್ಯ ನಿನ್ನ ನಿಜ ಅಂತ ಹೇಳಿದರು. ಏನಿದ್ರ ಅರ್ಥ ಅಂದ್ರೆ, ನಿನ್ನ ನಿಜವಿದನೆ ತಿಳಿಯೋ, ನೀನು ಯಾರನ್ನುವಂಥದ್ದು ತಿಳ್ಕೊಳಪ್ಪ. ಇಲ್ಲಿ ಮಟ್ಟ ನೀ ಶರೀರ ಅಂತ ತಿಳ್ಕೊಂಡಿಯಲ್ಲ, ಶರೀರ ನೀ ಹೆಂಗಾಗ್ತಿ ಅದರ ಕೆಳಗೆ ಹೇಳ್ತಾರೆ ಅವರು. ಇದಮೆನಿಸುವುದು ಯಾವುದು ಅದಕ್ಕೆ ತಾನಾಶ್ರಯ ಪದವಾಗಿ ಬಾಧೆ ಹೊಂದದೆ ತೋರುತ್ತೀಯ ಸತ್ಯ ನಿನ್ನ ನಿಜ. ಈಗ ಒಂದು ಈ ಟ್ಯೂಬ್ಲೈಟ್ ಅದ, ಒಂದು ಫ್ಯಾನ್ ಅದ ಇಲ್ಲಿ. ಇವು ಟ್ಯೂಬ್ಲೈಟ್ ಹತ್ತೈತಿ, ಫ್ಯಾನ್ ಇವತ್ತು ತಿರುಗ್ತೈತಿ. ಇವು ಯಾವುದ್ರ ಆಧಾರದ ಮ್ಯಾಗ ತಿರುಗ್ತಾವು? ಕರೆಂಟ್ ಆಧಾರ ಹೌದಿಲ್ಲ. ಹಂಗೆ ಈ ಇಂದ್ರಿಯಗಳು ಮತ್ತು ಪಂಚ ಪ್ರಾಣಗಳು, ಪಂಚಕೋಶಗಳು, ಸಪ್ತ ಧಾತುಗಳು, ಮನ, ಬುದ್ಧಿ, ಚಿತ್ತು, ಅಹಂಕಾರ, ಇವು ಕೆಲಸ ಮಾಡ್ಬೇಕಾದ್ರೆ ಇದಕ್ಕೊಂದು ಶಕ್ತಿ ಇರಬೇಕಲ್ಲ, ಇದಕ್ಕೊಂದು ಶಕ್ತಿ ಇರಬೇಕಲ್ಲ. ಆ ಶಕ್ತಿ ಯಾವುದು? ಚೈತನ್ಯ ಸ್ವರೂಪನೇ ನೀನಾಗಿದ್ದು ಪಂಚಭೂತ ದೇಹವಿದೆ ನೀನೆಂಬೆ, ಅಜ್ಞಾನಿಯಲ್ಲವೇ ಜೀವನ ನೀನು ಸುಜ್ಞಾನಿ ಎಂದು ನುಡಿವರೇ. ಹಿಂಗೆ ಈ ಪಂಚಭೂತಗಳನ್ನು ನಾನು ತಿಳಿತೀನಿ, ಇದರೊಳಗಿರ್ತಕ್ಕಂಥ ಪಂಚ ಪ್ರಾಣಗಳನ್ನು ತಿಳಿತೀನಿ. 25 ತತ್ವದಿಂದ ಆಗಿರ್ತಕ್ಕಂಥ ಈ ಶರೀರ ನಾನು ಎಲ್ಲವನ್ನೂ ತಿಳಿಯುವುದರಿಂದ ಆ ತಿಳುವಳಿಕೆನ ನಾನು, ಆ ತಿಳುವಳಿಕೆಗೆ ಯಾರು ಶಿವ ಅಂದರು, ಯಾರು ಜ್ಞಾನ ಅಂದರು, ಯಾರು ಅರಿವು ಅಂದರು, ಯಾರು ಸುಖ ಅಂದರು, ಇವೆಲ್ಲ ಅರ್ಥ ಒಂದ ಅಂತಾರೆ. ದೇವ್ರಂದ್ರೆ ಏನು? ದೇವ್ರಂದ್ರೆ ಜ್ಞಾನ. ಮತ್ತು ಅವು ಯಾಕೆ ಬೇಕ್ರಿ ದೇವ್ರ ಗುಡಿ ಅಂತಂದ್ರೆ, ತರಳಂಗೆ ಮರದಾನೆ ನೆನಪಿಟ್ಕೊಳ್ರಿ. ನಮ್ಮ ಮನ್ಯಾಗ ಒಂದು ಮಗು ಹುಟ್ಟಿರ್ತತಿ, ಅದಕ್ಕೆ ಅಂಬೆಗಾಲು ಹೆಚ್ಚಿರ್ತತಿ. ನಾವೇನು ಮಾಡ್ತೀವಿ, ಬಡಿಯನ್ ಕಡೆಯಿಂದ ಒಂದು 3 ಗಾಲಿದು ಯಾಕ ಗಾಡಿ ತರ್ತೀವಿಲ್ರಿ. ಆ ಹುಡುಗಿ ಏನು ಮಾಡ್ತದ ತಮ್ಮ, ಅದನ್ನ ಕೈ ಹಿಡಿಸಿ ನಾವ ಮುದುಕ ಹಗಾರ್ಕ ಅದನ್ನು ನಡೆಸ್ಕೊಂತ ಹೋಗ್ತೀವಿಲ್ಲ. ಆನಂತರ ಅದು ಮುಂದೆ ಅಡ್ಡಾಡಕತ್ತಿಂದ ಅದನ್ನ ನಾವು ಬಿಟ್ಟು ಬಿಡ್ತದೆ. ಅದು ಅದನ್ನು ಮುರಿದು ಒಗಿತೀವನ ನಾವು, ಮತ್ತೊಂದು ಮಗುವಿಗೆ ಬೇಕಲ್ಲ ತೆಗೆದಿಡ್ತೀವಿ ಅದನ್ನು. ಹಂಗೆ ಭಕ್ತಿ ಹುಟ್ಟಾಕ ಅವು ಏನೈತಲ್ಲ ಗುಡಿ ಗುಂಡಾರಗಳನ್ನು ಮಾಡ್ಯಾರ. ಅದನ್ನು ನಮಸ್ಕಾರ ಮಾಡೋದು ತಪ್ಪಲ್ಲ, ಆದ್ರೆ ತಿಳಿದು ನಮಸ್ಕಾರ ಮಾಡಬೇಕು. ಅದ್ರಾಗ ದೇವ್ರಿಲ್ಲ ಅನ್ನಕ್ಕೆ ಹೋಗೋದಿಲ್ಲ. ಸರ್ವಂ ಕಲ್ವಿದಂ ಬ್ರಹ್ಮ, ಅದಕ್ಕೆ ಇದಕ್ಕೆ ಬರ್ತತೆ, ಶ್ರುತಿ ಬರ್ತದೆ.
ಅದ್ರಾಗ ದೇವ್ರದನ, ಮೂರ್ತಿಯೊಳಗೂ ದೇವ್ರದನ. ಹೆಂಗದನ? ಸುಪ್ತಾವಸ್ಥೆಯೊಳಗೆ ದೇವ್ರದನ, ಇಲ್ಲ ಅನ್ನಕ್ಕೆ ಬರೋದಿಲ್ಲ. ಸುಪ್ತಾವಸ್ಥೆ ಅಂದ್ರೆ ಇದರ ಅರ್ಥ ಏನಂದ್ರೆ, ಸುಪ್ತಿ ಅಂದ್ರೆ ಮನ್ಕೊಳ್ಳೋದು, ಅಂದ್ರೆ ನಿದ್ದೆ. ಹಂಗೆ ಅದ್ರಾಗೂ ದೇವ್ರದನ. ಈಗ ಒಬ್ಬ ಮನೆಗೇನ ಅವು ನಿದ್ದೆ ಹತ್ತೈತಿ, ಗಾಢ ನಿದ್ದೆ ಹತ್ತೈತಿ, ಅವು ನಮ್ಗೆ ಬೇದ್ರ ಅವಂಗ ದುಃಖ ಆಗೋದಿಲ್ಲ, ಅವನು ಹೊಗಳಿದ್ರ ಸಂತೋಷ ಆಗೋದಿಲ್ಲ ಅವಂಗ. ಹಂಗೆ ಭಗವಂತ ಅಲ್ಲೇ ಅದನ. ಆದ್ರೆ ಅವ ಏನದನ, ಲಿಂಗದೊಳಗೆ ಮರಿ ಆಗ್ಯಾನ, ಯಾರಿಗೆ ಕಾಣೋದಿಲ್ಲ. ಅದಕ್ಕೆ ಈ ಭಾವುಕರಿಗೆ ಆ ಮೂರ್ತಿ ಪೂಜೆಯನ್ನು ಇಟ್ಕೊಂಡು ಮಾಡ್ಕೊಳ್ಳಿ ಅಂತ ತರಳಂಗೆ ಮರದಾನೆ ಅಂದ್ರೆ ಅಜ್ಞಾನಿಗೆ ಅದನ್ನು ಮಾಡ್ಯಾರ. ತರಳಂಗೆ ಮರದಾನೆ ಇದರ ಅರ್ಥ ಏನಂದ್ರೆ, ಒಂದು ಕೂಸು ಇರ್ತೈತಿ, ಅದಕ್ಕೆ ಯಪ್ಪ ನನಗೆ ಆನೆ ಬೇಕು ಆನೆ ಬೇಕು ಅನ್ನಕ್ಕೆ ನಾವೇನು ಮಾಡ್ತೀವಿ, ಒಂದು ಮರದ ಆನೆ ತಂದು ಕೊಡ್ತೀವಿ ಅದಕ್ಕೆ, ಇದೇ ನೋಡ ಆನೆ ಅಂತ. ಏ ಆನೆ ಆನೆ ಅಂತ ಅಡ್ಡಾಡ್ತದ ಅದು. ಎಲ್ಲಿ ಮಠ ಅಡ್ಡಾಡ್ತತಿ? ತಿಳುವಳಿಕೆ ಬರೋ ಮಠ. ಆ ಜೀವಂತ ಆನೆ ನೋಡಿದಾಗ ಇದೇನ, ಇದು ಮರದ ಆನೆ, ಅದು ಆನೆ. ಹಂಗೆ ಅಲ್ಲಿ ನಾವೇನಿತ್ತಲ್ಲ ಆ ಒಂದು ಭಾವ ಮೊದಲು ನಾವು ಮಕ್ಕಳಿಗೆ ದೇವ್ರಿಗೆ ಹೋಗೋದು ಕಲಿಸ್ಬೇಕು. ನಮಸ್ಕಾರ ಮಾಡು, ಹಿರಿಯರಿಗೆ ನಮಸ್ಕಾರ ಮಾಡು, ಗುರುಗಳಿಗೆ ನಮಸ್ಕಾರ ಮಾಡು, ದೇವ್ರಿಗೆ ನಮಸ್ಕಾರ ಮಾಡು, ಇದನ್ನು ಕಲಿಸ್ಬೇಕು. ಆನಂತರ ಆ ಭಾಗ ಕಲಿತಂದ್ರೆ ಆ ಹುಡುಗ ಅದು ಪುಣ್ಯದ ಪ್ರಭಾವದಿಂದ ಹಿತ್ತಂತ ಸತ್ಸಂಗ ಸಿಗ್ತದ. ಸತ್ಸಂಗ ಸಿಕ್ಕಾಗ ಏನಾಗ್ತದೆ ಅಂತಂದ್ರೆ ಅದು ಇಲ್ಲಿ ಜ್ಞಾನವನ್ನು ತಿಳ್ಕೊಂತದ. ಒಮ್ಮೆಗೆ ತಿಳಿಯೋದಿಲ್ಲ ಜ್ಞಾನ, ಒಮ್ಮೆಗೆ ಆಗೋದಿಲ್ಲ. ನಾನಾ 10 ವರ್ಷ ಕುಂತರು ನಾನು ತಿಳಿದಿಲ್ಲ, 20 ವರ್ಷ ಆದರೂ ತಿಳಿಯವಲ್ತು, 30 ವರ್ಷ ಆದರೂ ತಿಳಿಯವಲ್ತು, ನಾನು ಆರನ್ನು ತಿಳಿಯವಲ್ತು. ಇದು ಗೂಢವಿದ್ಯೆ. ಇದನ್ನು ನಾವೇನೈತಲ್ಲ ಗುರುಮುಖೇನ ಇದನ್ನು ತಿಳಿದಾಗ ಮಾತ್ರ. ಅದಕ್ಕೆ ಸರ್ವೋಹಂ ಸರ್ವಭೂತೇಶು ಅಂದ್ರೆ ಎಲ್ಲದರಲ್ಲಿ ಪರಮಾತ್ಮದನ. ಅದಕ್ಕೆ ಅವ ನೀನು, ಆ ಪರಮಾತ್ಮನ ನೀನು. ಆ ಪರಮಾತ್ಮ ಹೆಂಗದನ ಅಂದ್ರೆ ಜ್ಞಾನ ಸ್ವರೂಪದಿಂದ ಅದನ. ಮಾಯೆ ಆಟ ನೀವು ಯಾರು ನೋಡ್ರೆ ನನಗೆ ಗೊತ್ತಿಲ್ಲ. ಮಾಯೆ ಆಟದಾಗ ಪಾರ್ವತಿ ಏನು ಮಾಡ್ತಾಳೆ ಅಂದ್ರೆ ಪರಮಾತ್ಮನ ಕೇಳ್ತಾಳಕಿ, ನಿಮ್ಮ ಸ್ವರೂಪವೇನು ಹೇಳ್ರಿ ಅಂತ. ಅವಾಗ ಹೇಳ್ತಾನ, ಸ್ವಯಂ ಜ್ಯೋತಿ ನಾನು ಮಾನಿನೇ ಕೇಳೆ ಜಾಣೆ, ಮಾನಿನೇ ಕೇಳೆ ಜಾಣೆ. ನಾ ಸ್ವಯಂ ಜ್ಯೋತಿ ಇದ್ದೀನಿ. ಸ್ವಯಂ ಜ್ಯೋತಿ ಅಂದ್ರೆ ಆತ್ಮನನ. ನಿಮ್ಮ ಆತ್ಮನದ ಆಧಾರದ ಮೇಲೆ ಸೂರ್ಯ ಬೆಳಗ್ತಾನ, ಚಂದ್ರ ಬೆಳಗ್ತಾನ ಏನ್ರಿ? ಈಗ ಪೃಥ್ವಿ ಅಂದ್ರೆ ಭೂಮಿ, ಭೂಮಿಕಿನ ಅದು ಯಾವ್ದು ದೊಡ್ಡದು? ನೀರು ದೊಡ್ಡದು. ಎಲ್ಲರಿಗೂ ಗೊತ್ತಿಲ್ಲ. 3 ಪಾಲು ನೀರೈತಿ, 1 ಪಾಲು ಭೂಮಿ ಅದ. ಏನಾತೀಗ ಈ ಭೂಮಿಕಿನ ನೀರು ದೊಡ್ಡದಾತು. ಈ ನೀರಿನಕಿನ್ನ ಏನೈತಲ್ಲ ಬೆಂಕಿ, ಅನಿಲ, ಅದು ದೊಡ್ಡದೈತಿ.
ಅಗ್ನಿ, ಬೆಂಕಿ.
ಎಷ್ಟೋ ಜನ
107 ಪಟ್ಟು ದೊಡ್ಡವನ್ರಿ ಸೂರ್ಯ ಭೂಮಿಕೆನ.
ನೋಡ್ರಿ. ಹಾಂ, ಅಲ್ಲ, ಬೆಂಕಿ ದೊಡ್ಡದೈತಿ ನೋಡ್ರಿ.
ಹ್ಞೂ, ಬೆಂಕಿ.
ಅದಕ್ಕಿಂತ ದೊಡ್ಡದು ಯಾವ್ದೈತಿ? ವಾಯು ದೊಡ್ಡದೈತಿ.
ಹ್ಞೂ.
ವಾಯು ಒಮ್ಮೆ ಎಬ್ಸಿದಂದ್ರೆ ಊರು ಊರ ನಿಕಾಲಕ್ಕ. ಒಮ್ಮೆ ಅಮೇರಿಕದಾಗ ಗಾಳಿ 400 ಕಿಲೋಮೀಟ್ರ್ ಬಿಟ್ಟಿತ್ತಲ್ಲ 4 ವರ್ಷದಿಂದ, ಇಡೀ ಅರ್ಧ ರಾಜ್ಯನ ಹಾಳಾಗಿ ಹೋಗಿತ್ತು. ಹಂಗೆ ಆ ವಾಯುಕಿನ ಯಾವ್ದು ಆಡತ್ತೆ ದೊಡ್ಡದೈತಿ?
ಬೈಲು.
ಹಾಂ, ಬಯಲು.
ಬೈಲು ಬೈಲು ರೀ.
ಬಯಲು ಅಂದ್ರೆ ಆಕಾಶ.
ಆಕಾಶ. ಹ್ಞೂ.
ಆಕಾಶಕ್ಕಿಂತ ಯಾವ್ದು ದೊಡ್ಡದೈತಿ?
ಆತ್ಮ ಚೈತನ್ಯ.
ಆತ್ಮನ ದೊಡ್ಡದೈತಿ. ಅಂಥ ಆತ್ಮ ಈ ಇಟ್ಟು ಶರೀರದಾಗ ಹೆಂಗಿರ್ತಾನಂತಂದ್ರೆ, ಈಗ ಒಂದು ಗಡಿಗೆ, ಒಂದು ಹರಿವಿ, ಒಂದು ಮುದ್ ಎಲ್ಲ ಸಣ್ಣ ಗಡಿಗೆ ದೊಡ್ಡ ಗಡಿಗೆ, ಅದ್ರಾಗ ಹೆಂಗೆ ಬಯಲೈತಲ್ಲ ಹಂಗೆ ಆ ಗಡಿಗೆ ಅದು ಘಟಾಕಾಶ ಮಠಾಕಾಶ ಅಂತ ಹೇಳ್ತಾರೆ ಅದನ್ನು. ಘಟಾಕಾಶ ಅಂದ್ರೆ ಗಡಿಯಾಗಿನ ಆಕಾಶ, ಮಠಾಕಾಶ ಅಂದ್ರೆ ಮಠದಾಗಿನ ಆಕಾಶ, ಮಹಾಕಾಶ ಎಲ್ಲ ಒಂದೇ ಅದಾವ. ಅದಕ್ಕಾಗಿ ಎಲ್ಲರಲ್ಲಿರ್ತಕ್ಕಂಥ ಪರಮಾತ್ಮ ಒಬ್ಬ ಅದನ. ಹಂಗಾರ ಒಬ್ಬ ಅದನಂದ್ರೆ ಅದನ್ನು ಸ್ವಲ್ಪ ದೃಷ್ಟಾಂತ ಕೊಡ್ತೀನಿ ನಿಮ್ಗೆ, ಅಂದ್ರೆ ಗೊತ್ತಾಗ್ತದೆ. ನಿರಾಕಾರ ನಿರ್ಗುಣ ಪರಬ್ರಹ್ಮ ಸ್ವರೂಪ ಏನು ಅಷ್ಟು ದೊಡ್ಡದಲ್ಲ, ಆಕಾಶಕ್ಕಿಂತ ದೊಡ್ಡದಲ್ಲ. ಆಕಾಶ ದೊಡ್ಡದಂದ್ರೆ ಎಲ್ಲ ಕಡೆನೂ ಐತೆ ಅಂತ. ನಿರಾಕಾರ ನಿರ್ವಿಕಲ್ಪನು ನಾನು, ನಿರಾಕಾರನು ನಾನು, ಸರ್ವೇಂದ್ರಿಯಾತೀತ ಸರ್ವತ್ರ ನಾನು, ಕಾಲ ದೇಶಾತೀತ ವಿಶ್ವವಿಭು ನಾನು, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅನ್ನುವಂಥದ್ದನ್ನು ಹೇಳ್ತಾ ಅಂಥ ಪರಮಾತ್ಮ ಈ ಶರೀರದಾಗ ಹೆಂಗದನ? ಇದು ಪ್ರಶ್ನೆ ಅಲ್ಲ. ಈ ಪ್ರಶ್ನೆಗೆ ಒಂದು ಉತ್ತರ ಹೇಳ್ತೀನಿ ನಾನು. ಏನಂದ್ರೆ, ಒಬ್ರಿಗೆ ಆರಾಮಿರೋದಿಲ್ಲ, ಕೆಮ್ಮು ನೆಗಡಿ ಜಾಸ್ತಿ ಆಗಿದೆಪ್ಪ ಅಂತ ಯಾಸಂತ, ಬ್ಲಡ್ ಚೆಕ್ ಮಾಡಿ ಸೋಮರಾಯ ಹೋಗ್ತಾನವ. ಬ್ಲಡ್ ತಕೊಂತಾನೆ, ಎಷ್ಟು ತಕೊಂತಾನವ? 2 ml ತೆಗಿತಾನ, ಹೌದಾ? 1 ml ಇಲ್ಲಿ 2 ml ಅಷ್ಟ, ಹೌದಿಲ್ಲ? ಈ ಶರೀರದಾಗ ಎಷ್ಟು ಇರ್ತೈತಿ? 5 ಲೀಟ್ರ್ ಇರ್ತೈತಿ, 6 ಲೀಟ್ರ್ ಇರ್ತೈತಿ ರಕ್ತ. ಒಬ್ಬನ ಶರೀರದಾಗ 5 ಲೀಟ್ರಿಂದ 6 ಲೀಟ್ರ್ ಇರ್ತೈತಿ. ಆ 2 ml ಏನು ತೆಗೆದಿರ್ತಾನಲ್ಲ, ಅದ್ರಾಗ ಅವ ಏನೆಲ್ಲ ಆ HP ನೋಡ್ತಾನ, ಪ್ಲೇಟ್ ರೇಟ್ ನೋಡ್ತಾನ, ಶುಗರು, ಇನ್ನೂ ಏನೇಕ ಒಂದು ನೂರಾರು ಕ್ವಾಲಿಟಿಗಳನ್ನು ಚೆಕ್ ಮಾಡ್ತಾನೆ. ಚೆಕ್ ಮಾಡಿ ರಿಪೋರ್ಟ್ ಕೊಡ್ತಾನ. ಆ ಚೆಕ್ ಮಾಡಿದ ರಿಪೋರ್ಟನು ಈ 5 ಲೀಟ್ರ್ ಶರೀರದಾಗ ಐತೋ ಇಲ್ಲ, 5 ಲೀಟ್ರಿನ ರಕ್ತದಾಗ ಐತೋ ಇಲ್ಲ, ಇಲ್ಲಿ 2 mlದಾಗ ಚೆಕ್ ಮಾಡಿದಂತಹ ಪ್ಲೇಟ್ ರೇಟ್ನು 5 ಲೀಟ್ರ್ನಾಗೂ ಐತಿ, ಈ 2 ml check ಮಾಡಿದ್ರಾಗ HBನೂ ಅದ್ರಾಗೂ ಐತಿ. ಅದಕ್ಕೆ ಈ 2 mlನಿಂದ ಆ 5 ಲೀಟರ್ನ ಎಲ್ಲ ಐತಿ ಅನ್ನೋ ಹೊತ್ನ್ಯಾಗ ಅಂಥ ಪರಬ್ರಹ್ಮ ಸ್ವರೂಪ ಏನೈತಲ್ಲ, ಇರಿಬಿಯಿಂದ ಹಿಡಿದು ಆನೆಯವರೆಗೆ ಎಲ್ಲದರಲ್ಲಿಯೂ ಕೂಡ ಆ ಪರಮಾತ್ಮ ಅದಾನ, ಆತ್ಮ ಅದಾನ. ಪರಮಾತ್ಮ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ. ಆತ್ಮ ಅಂದ್ರೆ ಆನಂದ ಸ್ವರೂಪ, ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ, ಇದೇ ಪರಬ್ರಹ್ಮ ಸ್ವರೂಪ. ಅದಕ್ಕೆ ಪರಬ್ರಹ್ಮ ಅಂತಾರ, ಶಿವ ಅಂತಾರ, ಆನಂತರ ಸುಖ ಅಂತಾರ, ಅರು ಅಂತಾರ, ಎಲ್ಲವನ್ನು ತಿಳಿಯವನು ನಾನ ಅಂತಾರ. ಅದಕ್ಕೆ ಇದು ತಿಳಿಬೇಕಾದ್ರೆ ನಾವು ನಿತ್ಯದಲ್ಲಿ ಸತ್ಸಂಗ ಮಾಡಬೇಕು. ಇಲ್ಲ ತಿಂಗಳದಾಗ ಒಂದು ಸಲ ನಿಮಗೆ ಅನುಕೂಲ ಆದವ್ರು ತಿಂಗಳದಾಗ ಒಂದು ಸಲ ಕೇಳ್ರಿ. ಇವತ್ತಿಲ್ಲ ನಾಳೆ ಆ ದಿವ್ಯ ಜ್ಞಾನ ಆತು ಅಂತಂದ್ರೆ ಈಗ ಕೆಲವಷ್ಟು ಮಂದಿ ಏನು ಮಾಡ್ತಾರೆ, ಪ್ರಾಪಂಚಿಕರು ನಮ್ಗೆ ಆಗೋದಿಲ್ಲ ರೀ, ನಮ್ಗೆ ಮುಕ್ತಿನೇ ಆಗೋದಿಲ್ಲ ಅಂತ ಅಂತಾರೆ. ಪ್ರಾಪಂಚಿಕರಿಗೆ ಯಾಕೆ ಮುಕ್ತಿ ಆಗೋದಿಲ್ಲ? ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಅನ್ನವನ್ನು ಉಂಡು ಚೈತನ್ಯವನ್ನು ಕೊಂಬಂತೆ ಸತಿ ಹಿಡಿದು ನಿರ್ವಾಣ ಸತಿ ಕೈ ಹಿಡಿಯುವರು ನಮ್ಮ ಶರಣರು ಅಂತ ಹೇಳ್ಯಾರ ಅವ್ರು. ಅನ್ನ ಉಂಡ್ರೆ ನಮಗೆ ಚೈತನ್ಯ ಬರ್ತದೆ, ಶಕ್ತಿ ಬರ್ತದೆ. ಹಂಗೆ ಹೆಂಡತಿ ಮಾಡಿಕೊಂಡು ನಾವಿಬ್ಬರು ಕೂಡ ಮುಕ್ತಿಯನ್ನು ಹೊಂದ್ತೀವಿ ಅಂತ ಹೇಳ್ಯಾರ ಬಸವಣ್ಣವ್ರು ಹೇಳ್ಯಾರ. ಅದಕ್ಕೆ ಅರ್ಥೇಚ ಕಾಮೇಚ ಧರ್ಮೇಚ ಮೋಕ್ಷೇಚ.
ಕಾಮೇಚ ಮೋಕ್ಷ ಮೋಕ್ಷೇ
ಅದಕ್ಕೆ ಅವು ಪುರುಷಾರ್ಥಗಳವು, ನಾಲ್ಕು ಪುರುಷಾರ್ಥಗಳು. ಧರ್ಮದಿಂದ ನಡಿಬೇಕು ಗಂಡ ಹೆಂಡತಿ. ಅರ್ಥ ಹಣವನ್ನು ಗಳಿಸ್ಬೇಕಾದ್ರೆ ಇಬ್ಬರು ಗಳಿಸ್ಬೇಕು. ಧರ್ಮೇಚ ಅರ್ಥೇಚ ಕಾಮೇಚ. ಕಾಮ ಅಂದ್ರೆ ಆಸೆ, ನಾವಿಬ್ಬರು ಮುಕ್ತರಾಗಬೇಕನ್ನುವಂಥ ಆಸೆ ಇರ್ಬೇಕ್ರಿ. ಆನಂತರ ಮೋಕ್ಷೇಚ, ಮೋಕ್ಷವನ್ನು ಹೊಂದಬೇಕು. ಮೋಕ್ಷವನ್ನು ಹೊಂದಬೇಕಾದ್ರೆ ಇಂಥ ಸತ್ಸಂಗದಾಗ ನಾವು ಗುರುವಿನ ಮುಖಾಂತರವಾಗಿ ಆ ಜ್ಞಾನವನ್ನು ನಾವು ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ನಿಜವಾಗ್ಲೂ ನಾವು ಮುಕ್ತಿ ಆಗ್ತದ, ಮುಕ್ತರ ಅದೀವಿ. ಆದರೆ ತಿಳುವಳಿಕಿಲ್ಲ. ಏನು ನಾ ಅಜ್ಞಾನ ಅನ್ಬೇಕಾದ್ರೆ ನಾವು ತಿಳಿದಂತೀವೋ ತಿಳಿಲಾರ್ದಂತೀವೋ, ನಮಗೆ ತಿಳಿಯವಲ್ತ್ರಿ ಅಂತಂದ್ರೆ ತಿಳಿದ ಅಂತೀವೋ, ತಿಳುವಳಿಕೆ ತಿಳಿಯಲ್ದ ಅಂತೀವೋ, ಆ ತಿಳುವಳಿಕೆನ ನೀನು. ಅದಕ್ಕೆ ದೇವ್ರು ಅಂತಾರೆ, ಅದಕ್ಕೆ ಜ್ಞಾನ, ಅದೇ ಅರಿವು, ಅದೇ ಸುಖ. ಅದಕ್ಕೆ ಇವತ್ತಿನ ದಿವಸ ಭಾಳ ಸಂತೋಷ. ನೀವೆಲ್ಲರೂ ಬಂದ್ರಿ, ಕೇಳಿದ್ರಿ. ಈ ಇದು ಕಟ್ಟುವ ಉದ್ದೇಶನ ಎಲ್ಲರಿಗೂ ಕೂಡ ಜ್ಞಾನದ ಆ ಅನುಭವ ಆಗಲಿ, ಎಲ್ಲರೂ ಕೂಡ ಮುಕ್ತರಾಗಲಿ ಅನ್ನುವಂತಹ ಉದ್ದೇಶ ಇಟ್ಟುಕೊಂಡನ್ನು ನಾವು ಮಾಡಿದ್ದು. ನೀವೆಲ್ಲರೂ ಬಂದು ಕೇಳಿದ್ದು ನಮ್ಗೆ ಭಾಳ ಸಂತೋಷ. ಏನ್ರಿ, ನಾವಿಲ್ಲಿ ಮನ್ಯಾಗ ಕುಂತ್ರೆ ಇಂಥದ್ದು ಸಿಗೋದಿಲ್ಲ. ಏನ್ರಿ, ಭಾಳ ಉಂಡ್ರೆ ಹೊಟ್ಟೆ ಕೆಡ್ತತಿ, ಭಾಳ ಕೇಳಿದ್ರೆ ಜ್ಞಾನ ಆಗ್ತದೆ. ಇದನ್ನ ಆತ್ಮ ಅಂದ್ರೆ ಹೇಳ್ಯಾರ. ಭಾಳ ಉಂಡ್ರೆ ಹೊಟ್ಟೆ ಕೆಡ್ತದೆ, ನಮ್ದು ಸಿಮೆ ಹತ್ತೈತಿ ಅಂತ ಹೊಡೆದಕ್ಲೆ, ಏ ನಿನ್ನೆ ಭಾಳ ಉಣ್ಣೆಪ್ಪ ಹೊಟ್ಟೆ ಕೆಡ್ತದೆ. ಭಾಳ ಕೇಳಿದ್ರೆ ಜ್ಞಾನ ಆಗ್ತದೆ. ಅದಕ್ಕೆ ಇಲ್ಲಿಯವರೆಗೆ ಶಾಂತ ಚೇತನ ಕೇಳಿರ್ತಕ್ಕಂತಹ ತಮಗೆಲ್ಲರೂ ಕೂಡ ವಂದನೆಗಳನ್ನು ಅರ್ಪಿಸಿ ನನಗಿಲ್ಲಿ ಮಾತಾಡೋಕೆ ಅನುವು ಕೊಟ್ಟಿರ್ತಕ್ಕಂಥ ಸದ್ಭಕ್ತ ಮಂಡಳಿ ಕೂಡ ಅನಂತ ಅನಂತ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತಿಗೆ ವಿರಾಮ.